ಎಲ್ರಿಗೂ ನಮಸ್ಕಾರ, Lavish kitchen maneಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಸಿ ತೊಗರಿ ಕಾಳು ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಒಂದು ಅರ್ಧ ಕೆ ಜಿ ತೊಗರಿಕಾಯಿ ಬಿಡಿಸಿ ಕಾಳು ತೊಳೆದು ರೆಡಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹತ್ತಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದು ಹತ್ತು ಕಾಳು ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಉಪ್ಪು. ಕುಕ್ಕರ್ ಬಿಸಿಗಿಟ್ಟಿದ್ದೀನಿ ತೊಗರಿಕಾಳು ಬೇಯಿಸ್ಕೊಳ್ಳೋಕ್ಕೆ. ಒಂದು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ತೊಗರಿಕಾಳು ಹಾಕ್ತಾಯಿದ್ದೀನಿ. ಕಾಳು ಬೇಕಾಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗಿಸ್ಕೊಂತೀನಿ. ಬಾಣಲಿ ಬಿಸಿಗಿಟ್ಟಿದ್ದೀನಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ. ಒಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ದುಂಡು ಹುರ್ಕೊಬೇಕು. ಅದು ಕಾಳು ಬೇಯೋಷ್ಟರಲ್ಲಿ ಖಾರ ರೆಡಿ ಮಾಡ್ಕೊತೀನಿ. ಮೀಡಿಯಮ್ ಉರಿಲಿ ಮೆಣಸಿನ್ಕಾಯಿನ ಹುರ್ಕೊಬೇಕು. ಇದು ಮೆಣಸಿನ್ಕಾಯಿ ಹುರಿದಾಗಿದೆ, ಒಂದು ಐದು ನಿಮಿಷ ಆರಲಿ, ಹಾಗೆ ಬಿಡ್ತೀನಿ. ಮೆಣಸಿನ್ಕಾಯಿ ಆರಿದೆ, ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ, ಮತ್ತು ಜೀರಿಗೆ, ಮೆಣಸು, ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಎಲ್ಲ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಖಾರಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ ಸಣ್ಣಗೆ. ಈ ಖಾರ ರುಬ್ಕೊಂಬಂದಿದ್ದೀನಿ, ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಸಣ್ಣಗೆ. ಇವಾಗ ಇದು ಖಾರನ ಒಂದು ಬಟ್ಲಿಗೆ ಎತ್ತಿಟ್ಕೊತೀನಿ. ಖಾರ ಒಂದು ಬಟ್ಲಿಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಜಾರಲ್ಲೈತೆ. ಇದಕ್ಕೊಂದು ಟೊಮೆಟೊ, ಒಂದು ಎರಡು ಸ್ಪೂನು ಕಾಳು ಹಾಕ್ಕೊಂಡು ರುಬ್ಕೊತೀನಿ. ವಿಸಿಲ್ ಹೋಗಿದೆ, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಇದು ಒಣಮೆಣ್ಸಿನ್ಕಾಯಿ ಬದಲು ಹಸಿರು ಮೆಣಸಿನ್ಕಾಯಿ ಇದು ಕಾಳು ಜೊತೆ ಬೇಯಕ್ಕೆ ಹಾಕಿ ಕೂಡ ಮಾಡ್ಬೋದು. ನಾನು ಒಣಮೆಣ್ಸಿನ್ಕಾಯಿ ಮಾಡ್ತಾಯಿದ್ದೀನಿ. ಈಗ ಕಾಳು ಬೆಂದೈತೆ. ಈಗ ಟೊಮೊಟೊ ಒಂದು ಎರಡು ಸ್ಪೂನ್ ಕಾಳನ್ನ ಒಂದು ಬಟ್ಲಿಗೆ ಎತ್ತಿ ಹಾರಕ್ಕೆ ಇಕ್ತೀನಿ. ಒಂದಿಷ್ಟು ಕಾಳು, ಒಂದು ಟೊಮೊಟೊ. ಈಗ ಜಾರಲ್ಲಿ ಸ್ವಲ್ಪ ಖಾರ ಐತೆ, ಅದಕ್ಕೇ ನಾನು ಒಂದು ಟೊಮೊಟೊ, ಒಂದು ಎರಡು ಸ್ಪೂನ್ ಕಾಳು ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣಗೆ ರುಬ್ಕೊಂಬತ್ತೀನಿ ಸಪ್ಪೆಸ್ರಿಗೆ ಹಾಕೋಕ್ಕೆ. ಟೊಮೊಟೊ ಮತ್ತು ಒಂದು ಎರಡು ಸ್ಪೂನ್ ಕಾಳು ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಸಪ್ಪೆಸ್ರು ಜೊತೆ ಹಾಕ್ತೀನಿ. ಕಾಳು ಮತ್ತು ಸಪ್ಪೆಸ್ರು ಜೊತೆ ಅದು ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬೇಕು. ಈಗ ಟೊಮೊಟೊ ಮತ್ತು ಒಂದು ಎರಡು ಸ್ಪೂನ್ ಕಾಳು ರುಬ್ಬಿದ್ನಲ್ಲ, ಅದನ್ನು ಇದಕ್ಕೆ ಹಾಕಿದ್ದೆ ಸಪ್ಪೆಸರಿಗೆ. ಇವಾಗ ಸಪ್ಪು ನೀರು ರೆಡಿ ಆಯಿತು. ಮತ್ತು ಇದು ಉಪ್ಸಾರು. ಈಗ ಒಂದು ಕುದಿ ಬಂದಿದೆ ಕಾಳು ಮತ್ತು ಸಪ್ಪು ನೀರು. ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಈ ಸಪ್ಪು ನೀರು ಮತ್ತು ಕಾಳು.
ಈ ಥರ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಮಾಡಿ. ಈಗ ಸೊಪ್ಪು ನೀರಿಗೆ ಇದೊಂದು ಸ್ವಲ್ಪ ಉಪ್ಸಾರು ಖಾರ ಹಾಕ್ಕೊಳ್ಳೋದು. ಇದು ಖಾರ ಸ್ವಲ್ಪ ಫ್ರಿಡ್ಜ್ಗೆ ತಿಕ್ಕೊಂಡೆ ನಾಳೆ ಹುಳ್ಳಿಕಾಯಿ ಬೇಳೆ ಆಗಲಿ ಇಲ್ಲ ಸೊಪ್ಪು ಬೇಳೆ ಬೇಯಿಸ್ಕೊಂಡು ಸೊಪ್ಪು ನೀರಿಗೆ ಈ ಖಾರ ಹಾಕ್ಕೊಳ್ಳೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.